ನಟಿ ಸುಹಾಸಿನಿ ಬಗ್ಗೆ ಬರುತ್ತಿರುವಂಥ ಅತಿ ದೊಡ್ಡ ಸುದ್ದಿ ಅಂತ ಕೂಡ ಹೇಳ್ಬೋದು. ಹೌದು, ನಟಿ ಸುಹಾಸಿನಿ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟಿ ಸುಹಾಸಿನಿ ಅವರು ಮುತ್ತಿನ ಹಾರ ಸಿನಿಮಾದ ಮೂಲಕ ಸೂಪರ್ ಹಿಟ್ ಬ್ರೇಕನ್ನು ಕೂಡ ತೆಗೆದುಕೊಂಡರು. ನಂತರ ಅದರ ನಂತರ ಮಮತಾವರ್ಷಿಣಿ ಸಿನಿಮಾದಲ್ಲೂ ಕೂಡ ಶರತ್ ಬಾಬು ಮತ್ತು ರಮೇಶ್ ಅವರ ಜೊತೆ ಅಭಿನಯಿಸಿ ಒಳ್ಳೆ ಹೆಸರು ಮಾಡಿದಂಥ ಅದ್ಭುತವಾದಂಥ ಕಲಾವಿದೆ ನಟಿ ಸುಹಾಸಿನಿ ಅವರು. ನೀವು ಗಮನಿಸಬಹುದು, ಸುಹಾಸಿನಿ ಅವರು ಯಾರಿಗೆ ಸಾಲದೆ ಸಂಬಳ ಆದ ನಂತರ ಒಂದು ಎರಡು ಸಿನಿಮಾಗಳಲ್ಲಿ ಬಿಟ್ಟರೆ ಮತ್ತೆ ಎಲ್ಲೂ ಕೂಡ ಕಾಣಸಿಗಲಿಲ್ಲ. ಎರಡು ಸಾವಿರದ ಎರಡರಿಂದ ಸಂಪೂರ್ಣವಾಗಿ ಇನ್ಆಕ್ಟಿವ್ ಆದರೂ ಬರೋಬ್ಬರಿ ಇಪ್ಪತ್ತೈದು ವರ್ಷಗಳಿಂದ ಕೂಡ ಸುಹಾಸಿನಿ ಅವರು ಚಿತ್ರರಂಗದಲ್ಲಿ ದೂರನೇ ಉಳಿದ್ರು ಅಂತ ಹೇಳ್ಬೋದು. ಸದ್ಯ ಈಗ ತಮಿಳುನಾಡಿನಲ್ಲಿ ಈಗ ವಾಸವಿದ್ದಾರೆ. ಇನ್ನು ಫೇಮಸ್ ನಿರ್ದೇಶಕ ಆದಂಥ ಮಣಿರತ್ನಂ ಅವರ ಧರ್ಮಪತ್ನಿನೇ ಇವಾಗ ಸುಹಾಸಿನಿ ಅವರು. ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬರು ಡಾಕ್ಟರ್ ಆಗಿದ್ದಾರೆ, ಒಬ್ಬರು ಮಾಡೆಲ್ ಆಗಿದ್ದಾರೆ ಅಂತ ಹೇಳಲಾಗುತ್ತೆ. ಇನ್ನು ಸುಹಾಸಿನಿ ಅವರು ಸ್ವಂತ ಉದ್ಯಮವನ್ನು ಮಾಡಿಕೊಂಡು ಈಗ ಜೀವನ ಸಾಗಿಸಿದ್ದಾರೆ. ಅಷ್ಟೇ ಅಲ್ಲದೆ ಅವರ ಪತಿ ಕೂಡ ಅತಿ ದೊಡ್ಡ ನಿರ್ದೇಶಕ ತಮಿಳು ಚಿತ್ರರಂಗದಲ್ಲಿ ಮಣಿರತ್ನಂ ಅಂತಂದರೆ ಒಂದು ಫೇಮೇ ಇದೆ ಅಂತ ಕೂಡ ಹೇಳ್ಬೋದು. ಅಂತರ ಧರ್ಮಪತ್ನಿನೇ ನಮ್ಮ ನಟಿ ಸುಹಾಸಿನಿ. ಸರಿ, ಸುಹಾಸಿನಿ ಅವ್ರಿಗೆ ಈಗ ಎಪ್ಪತ್ತು ವರ್ಷ ಆಗಿದೆ. ಸರಿ, ಸೀರಿಯಲ್ಗಳಲ್ಲಾದರೂ ವಾಪಸ್ ಬರ್ತಾರೆ ಅಂತ ಎಷ್ಟು ಜನ ಅಭಿಮಾನಿಗಳು ಕಾದರು, ಬಟ್ ಅದು ಕೂಡ ಸುಳ್ಳು. ಯಾಕೆಂದರೆ ಅವ್ರಿಗಾಗಲೇ ಮನೆಗಡೆ ಸಿಕ್ಕಾಪಟ್ಟೆ ಚೆನ್ನಾಗಿರೋದ್ರಿಂದ, ಅದು ಅಲ್ಲದೆ ಅವ್ರ ಪತಿ ದೊಡ್ಡ ನಿರ್ದೇಶಕ ಆಗಿರೋದ್ರಿಂದ ಬೇರೆ ಒಂದಕ್ಕೆ ಬಣ್ಣ ಹಚ್ಚೋದು ಬಹುತೇಕ ಅನುಮಾನ ಅಂತ ಸಹ ಹೇಳಲ್ಲ.